Kargil war hero ಅಂತ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. So first let me put things in perspective. ನನಗೆ ಯಾವತ್ತೂ ನಾನು ಕಾರ್ಗಿಲ್ ವಾರ್ ಹೀರೋ ಅಂತ ಯಾವುದೋ ಹೀರೋ ಅಂತ ಯಾವತ್ತೂ ಕರ್ಕೊಂಡಿಲ್ಲ. I always consider myself a normal humble soldier, a soldier. ಯಾವ್ದಾದ್ರು we are really really terribly running short of time, so please reserve your claps. Probably at the end of my talk you can clap in one go. Okay, ನನಗೆ ಯಾಕೆ ಹೀರೋ ಅಂತ ಕರ್ಕೊಳಲ್ಲ ಅಂತಂದ್ರೆ, ನಾನು ಯಾವಾಗಲೂ ನನ್ನ ಸಾಮಾನ್ಯ ಸೈನಿಕ ಅಂತ ಕರ್ಕೊಂತೀನಿ. The reason being, ಯಾವ್ದಾದ್ರು ಒಂದು ದೇಶದ ಮೇಲೆ ಯುದ್ಧದ ಪರಿಸ್ಥಿತಿ ಬಂದ್ರೆ ಒಬ್ಬ ಸೈನಿಕನ ಕೆಲಸ ಯುದ್ಧ ಮಾಡೋದು, ಅದನ್ನಷ್ಟೇ ನಾನು ಮಾಡಿದ್ದೀನಿ. ಹಾಗಾಗಿ ನನ್ನ ಒಬ್ಬ ಸಾಮಾನ್ಯ ಸೈನಿಕನ ಗುರುರಾಜ್ ಕರ್ಗಿ ಸರ್ ಅವರ ಜೊತೆಗೆ ಹಾಗೂ ರಮೇಶ್ ಸರ್ ಜೊತೆಗೆ ಕುಂದಿರಿಸಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಂತ ರವಿ ಸರ್ಗೆ ತುಂಬಾ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ಸಂಘ ಕತಾರ್ಗೆ ಹೇಗೆ 25 ವರ್ಷ ಆಗಿದೆನೋ ಹಾಗೆ ಕಾರ್ಗಿಲ್ ಯುದ್ಧ ಆಗಿ ಕೂಡ 25 ವರ್ಷ ಕಳೆದು ಹೋಗಿದೆ ಬಂಧುಗಳೇ. 25 years back, Indian Army fought one of the most difficult battles and created history in mountain warfare. When I say history, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ, I repeat, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಯಾವ್ದಾದ್ರು ಒಂದು ಯುದ್ಧದಲ್ಲಿ ಒಂದು ಅಟ್ಯಾಕಿನಲ್ಲಿ ಎರಡು ಪರಮವೀರ್ ಚಕ್ರ ಸಿಕ್ಕಿದ್ರೆ ಅದು ನನ್ನ ಯೂನಿಟ್ ಆದಂತ 13th Battalion Jammu and Kashmir Rifles ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ನಾನು ಸಣ್ಣ ಪುಟ್ಟ ಸಾಧನೆ ಮಾಡಿದ್ದೀನಿ. ಅದನ್ನ ನನ್ನ ಪಾಕ್ಷಿಕ ಭಾಷಣದಲ್ಲಿ ಏನ್ ಹೇಳಿದ್ರು, ಹಾಗೆ ನೃತ್ಯ ರೂಪಕದಲ್ಲಿ ಏನ್ ತೋರಿಸಿದ್ರು, ಅದನ್ನ ಎಲ್ಲ ಬಿಟ್ಟು ನನಗೇನಾದ್ರೂ ನನಗೆ ಬಿಟ್ಟಿದ್ರೆ ನಿನ್ನೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊ ಅಂತಂದು ನನಗೆ ನಾನು ಹೇಗೆ ಇಂಟ್ರೊಡ್ಯೂಸ್ ಮಾಡ್ಕೊಂತಿದ್ದೆ ಅಂತಂದ್ರೆ, ಮೊದಲನೇದು 13th Battalion Jammu and Kashmir Rifles ನ ಒಬ್ಬ ಸೈನಿಕ ಅಂತ. ಎರಡನೇದಾಗಿ ನನಗೆ ಬಹಳ ಹೆಮ್ಮೆ ಆಗುತ್ತೆ, ನನ್ನ ಹುಬ್ಬಳ್ಳಿ ಹುಲಿ ಅಂತ ಯಾವಾಗ ಕರೀತಾರಲ್ಲ ಅವಾಗ ಖುಷಿ ಆಗೋದು. ಸೊ ನಾವು without wasting time or not taking too much of your time, let's straight away dive into the battlefield. ಎಲ್ಲರಿಗೂ thanks ಹೇಳೋದು ಅದನ್ನೆಲ್ಲ ಬಿಟ್ಟು let's cut out all the formalities and straight away dive into the battlefield. January 1999 ಆ ಟೈಮಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿ ಒಂದ್ ವರ್ಷ ಟ್ರೈನಿಂಗ್ ಮುಗಿಸಿ ನಾನು ಸೇರ್ಕೊಂಡಿದ್ದ ಯೂನಿಟ್ ಹೇಳಿದಾಗೆ 13th Battalion Jammu and Kashmir Rifles. ಅವಾಗ ಆ ಯೂನಿಟ್ ಸೋಪೂರ್ ಅನ್ನೋ ಒಂದು ಊರಲ್ಲಿತ್ತು, ಅಂದ್ರೆ ಜಮ್ಮು ಕಾಶ್ಮೀರದ ಮಧ್ಯಭಾಗದಲ್ಲಿ. We were not on the line of control. ನಾವು ಜಮ್ಮು ಕಾಶ್ಮೀರದ ಮಧ್ಯಭಾಗದಲ್ಲಿದ್ವಿ. ಆತಂಕವಾದಿ ಚಟುವಟಿಕೆಗಳೇನಿರ್ತವೆ ಅದಕ್ಕೆ ಕಡಿವಾಣ ಹಾಕೋ ಕೆಲಸ ನಮ್ದಾಗಿತ್ತು.
ಯಾವುದೇ ಒಬ್ಬ ಸೈನ್ಯದ ಅಧಿಕಾರಿ, ಆಫೀಸರ್ ಜಾಯಿನ್ಸ್ ಅನ್ ಯೂನಿಟ್, ಅವಾಗ ಅವನಿಗೆ ಬಡಿ ಅಂತ ಕೊಡ್ತಾರೆ, ಹೆಲ್ಪರ್ ಅಂತ ಕೊಡ್ತಾರೆ. ಅದು ಏನಕ್ಕೆ ಅಂತಂದ್ರೆ ನಾವು ಯಾವುದೇ ಒಂದು ಆಕ್ಷನ್ ಮಾಡ್ತೀವಿ ಅಂದ್ರೆ ರಾತ್ರಿ ಹೊತ್ತಲ್ಲಿ ಮಾಡ್ತೀವಿ. ಸೊ ಹಾಗಾಗಿ ರಾತ್ರಿ ಹೊತ್ತಲ್ಲಿ ಎನ್ಕೌಂಟರ್ ಆದಾಗ, ರಾತ್ರಿ ಹೊತ್ತಲ್ಲಿ ಎಕ್ಸ್ಚೇಂಜ್ ಆಫ್ ಫೈರ್ ಆದಾಗ ಏನಾಗುತ್ತೆ, ಯಾರಿಗಾದ್ರೂ ಒಬ್ಬರಿಗೆ ಗುಂಡು ಬಿದ್ದರೆ ಅದನ್ನ ಯಾರು ಗಮನಿಸ್ಲಿಕ್ಕಿಲ್ಲ. So that's why we always operate in pairs, buddy system ಅಂತ ಹೇಳ್ತೀವಿ. ನನಗೆ ಆ ತರ ಬಡಿ ಕೊಟ್ಟಿದ್ದು ಶ್ಯಾಮ್ ಸಿಂಗ್ ಅಂತ. ಅವನಿಗೆ ನಾನು ಪ್ರೀತಿಯಿಂದ ಶ್ಯಾಮೇ ಶ್ಯಾಮೆ ಅಂತ ಕರಿತಾ ಇದ್ದೆ. From January to mid-May 1999, we went into counter-insurgency operations in a place called Sopore. Subsequently, what happens is, ಆ ಕಾರ್ಗಿಲ್ ವಾರ್ ಯುದ್ಧ ಶುರು ಆದಾಗ ನಮಗೆ ನಮ್ಮ ಯೂನಿಟ್ಗೆ ನೀವು ಅಲ್ಲಿದ್ದೀರಾ ಸೋಪುರ್ಲಿ, ಬಿಟ್ಟು ನೀವು ಕಾರ್ಗಿಲ್ ಸೆಕ್ಟರ್ ಬರ್ರಿ ಅಂತ ಹೇಳ್ತಾರೆ. ಸೊ ನಾವು entire unit around 800 odd people, we wind up everything, we start moving towards Kargil sector. Now, if you have to understand the battles, if you have to understand each battle, you have to understand the background of the Kargil war. Kargil war ಆಗಕ್ಕೆ ಏನ್ ಕಾರಣ ಆಯ್ತು ಅನ್ನೋದನ್ನು ಒಂದು ನಿಮಿಷದಲ್ಲಿ ಹೇಳ್ತೀನಿ. ಸುಮಾರು ಗುಡ್ಡ ಬೆಟ್ಟಗಳ ಪ್ರದೇಶ, ಕಾರ್ಗಿಲ್ ಇಂದ ಲೇ ಲಡಾಖ್, ಲಡಾಖ್ವರೆಗೂ ಏನಿದೆ ಸುಮಾರು ಒಂದು 400 ಕಿಲೋಮೀಟರ್ ದೂರದ ಪ್ರದೇಶ. ಗುಡ್ಡ ಬೆಟ್ಟಗಳಿದಾವಲ್ಲಿ, ಸಾವಿರಾರು ಗುಡ್ಡ ಬೆಟ್ಟಗಳು. ಹಂಗಾಗಿ ಎಲ್ಲ ಬೆಟ್ಟ ಕಾಯಕ್ಕಾಗಲ್ಲ. ನಾವ್ ಏನ್ ಮಾಡ್ತೀವಿ ಅಂದ್ರೆ, ಯಾವ ಬೆಟ್ಟದ ಮೇಲೆ ಕುತ್ಕೊಂಡ್ರೆ ನಾವು ಲೈನ್ ಆಫ್ ಕಂಟ್ರೋಲ್ ನ ಡಾಮಿನೇಟ್ ಮಾಡ್ಬೋದು, ಯಾವ ಬೆಟ್ಟದ ಮೇಲೆ ಕುತ್ಕೊಂಡ್ರೆ ನ್ಯಾಷನಲ್ ಹೈವೇ 1 ಅಂದ್ರೆ ಶ್ರೀನಗರಿಂದ ಅಲ್ಲಿ ಹೈವೇ ಏನಿದೆಲ್ಲ ಅದನ್ನ ಡಾಮಿನೇಟ್ ಮಾಡ್ಬೋದು, ಅಂತ ಬೆಟ್ಟವನ್ನ ಮಾತ್ರ ಕಾಯ್ತೀವಿ. Obvious reasons, because there are thousands of hill, you not be able to guard each one of them. ಆದ್ರೆ ತುಂಬಾ ಹಿಮ ಬೀಳೋದ್ರಿಂದ ಏನಾಗುತ್ತೆ ಅಂದ್ರೆ, there comes a point in time when we have to vacate this post. ಆ ಪೋಸ್ಟ್ ನ ಬಿಟ್ಟು ಕೆಳಗಡೆ ಬರ್ತೀವಿ. ಹಿಮ ಯಾವಾಗ ಕರಗುತ್ತಲ್ಲ ಅವಾಗ ಮತ್ತೆ ಹೋಗಿ ರಿಆಕ್ಯುಪೈ ಮಾಡ್ತೀವಿ. ಇದ ವರ್ಷ ವರ್ಷ ಮಾಡ್ಕೊಂಡು ಬಂದಿದಂತ ಪದ್ಧತಿ. ಬಟ್ 99 ಅಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಬೆಟ್ಟವನ್ನ ಖಾಲಿ ಮಾಡಿ ಕೆಳಗೆ ಬಂದಿದೀವಿ, ಹಿಮ ಕರಗ್ತಾ ಇದೆ, ನಾವು ಆ ಬೆಟ್ಟಗಳನ್ನ ಆಕ್ಯುಪೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಶತ್ರುಗಳು ಬಂದು ಆ ಬೆಟ್ಟವನ್ನ ಆಕ್ಯುಪೈ ಮಾಡ್ಕೊಂತಾರೆ. ನಮಗೆ ಇದು ಯಾವಾಗ ಗೊತ್ತಾಗುತ್ತೋ, ಇಂಡಿಯನ್ ಆರ್ಮಿಗೆ ಇದು ಯಾವಾಗ ಇದು ಗೊತ್ತಾಗುತ್ತೋ ಈ ತರ ಬಂದಿದ್ದಾರೆ ಅಂತ, the intelligence was not too much. We wanted to gather more intelligence. We wanted to assess what's the extent of occupation, ಎಷ್ಟು ಜನ ಬಂದಿದ್ದಾರೆ, ಅವ್ರ ಹತ್ರ ಏನು ಹತಿಯಾರ ಇದೆ. We wanted to gather that information. So what Indian Army does is, we sent a team to for reconnaissance mission. Mind you, reconnaissance mission. When I say reconnaissance mission, ಅವರ ಮೇಲ್ಗಡೆ ಹೋಗಿ ಅಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರ ಹತ್ರ ಏನು ಹತಿಯಾರ ಇದೆ ಅದನ್ನ ನೋಡಿ ಕೆಳಗೆ ಬರ್ಬೇಕು, ಅವ್ರಿಗೆ ಗೊತ್ತಾಗ್ಲಿಲ್ಲ. ಸೊ ಅ ಸ್ಮಾಲ್ ಟೀಮ್, ಒಂದು ಸಣ್ಣ ತಂಡ led by Lieutenant Saurabh Kalia ಅಂತ, ಅವನ ಜೊತೆಗೆ ಒಂದು 4 ಜನ ಆ ಬೆಟ್ಟವನ್ನ ಹತ್ಲಿಕ್ಕೆ ಶುರು ಮಾಡ್ತಾರೆ. ನೀವು ಇಮ್ಯಾಜಿನ್ ಮಾಡಿ, ಬೆಟ್ಟದ ತುದಿ ಮೇಲೆ ಜನ ಕುತ್ಕೊಂಡಿದ್ದಾರೆ, ಬಂಕರ್ಗಳ ಹಿಂದ್ಗಡೆ ಅಡಿಗೆ ಕುತ್ಕೊಂಡಿದ್ದಾರೆ, ಬಂಡೆಗಳ ಹಿಂದ್ಗಡೆ ಅಡಿಗೆ ಕುತ್ಕೊಂಡಿದ್ದಾರೆ, ಅವ್ರಿಗೆ ಕೆಳಗೆ ಏನ್ ನಡೀತಾ ಇದೆ ಎಲ್ಲ ಕಾಣ್ತಾ ಇದೆ. ಈ 6 ಜನ ಏನ್ ಹತ್ತಿದ್ದಾರೆ, ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ. So they get into a trap. ಚಕ್ರವ್ಯೂಹದಲ್ಲಿ ಸಿಗಾಕೊಂತಾರಲ್ಲ ಹಂಗೆ ಒಳಗ್ ಹೋಗ್ತಾ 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 ಅವರು ಚಕ್ರವ್ಯೂಹದಲ್ಲಿ ಸಿಗಾಕೊಂತಾರೆ. ಮೇಲ್ ಕುಂತವ್ರು ಇವ್ರನ್ನ ಒಳಗ್ ಬಿಡ್ಕೊಂತಾರೆ. ಎಲ್ಲಿವರೆಗೂ ಒಳಗ್ ಬಿಡ್ಕೊಂತಾರೆ? ಸ್ಮಾಲ್ ಆರ್ಮ್ಸ್ ಫೈರ್ ರೇಂಜ್ ಸಿಗೋವರೆಗೂ ಅವ್ರು ಬಿಡ್ಕೊಂತಾರೆ. ಅದ ನಂತರ ಅವ್ರ ಮೇಲೆ ಏಕಾಏಕಿಯಾಗಿ ಮೂರು ಕಡೆಯಿಂದ ಫೈರ್ ಸ್ಟಾರ್ಟ್ ಆಗುತ್ತೆ. ಸೊ ಇಮ್ಯಾಜಿನ್ ಮಾಡಿ, ಎನಿಮಿ is sizable numbers, ನಮ್ಮವ್ರು 6 ಜನ.
ಎಲ್ಲಿವರೆಗೂ ಹೋರಾಡ್ತಾರೆ ಅಂದ್ರೆ ಕಡಿಮೆ ಗುಂಡು ಮದ್ದುಗಳಿರ್ತಾರೆ, ಕಡಿಮೆ ಜನ ಇರ್ತಾರೆ, ಅಲ್ಲಿವರೆಗೂ ಹೋರಾಡ್ತಾರೆ. ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿವರೆಗೂ ಹೋರಾಡ್ತಾರೆ. ತದನಂತರ ಇವ್ರನ್ನ ಯುದ್ಧ ಬಂದಿಗಳಾಗಿ ತಗೊಳ್ಳಲಾಗುತ್ತೆ. ಬಂಧುಗಳೇ, ಯೋಚನೆ ಮಾಡಿ, ಯುದ್ಧ ಬಂದಿಗಳಾಗಿ ತಗೊಂತಾರೆ. ಯುದ್ಧ ಬಂದಿಗಳಾಗಿ ತಗೊಂಡ ನಂತರ 21 ದಿನಗಳ, ಮೈಂಡ್ you, ನಮ್ಗೆ 21 ಗಂಟೆ ನಮ್ಗೆ ನೀರಿಲ್ಲ, ನಿದ್ರೆ ಇಲ್ಲ ಅಂತಂದ್ರೆ ನಮ್ಮ ಪರಿಸ್ಥಿತಿ ಏನಾಗುತ್ತೆ? ಬಟ್ 21 ದಿನಗಳ ನಂತರ ಈ 5 ಜನದ ಶವಗಳನ್ನ ಯಾವಾಗ ಭಾರತೀಯ ಸೇನೆಗೆ ವಾಪಸ್ ಕೊಡ್ತಾರೋ, ಭಾರತೀಯ ಸೇನೆ ಅಷ್ಟೇ ಅಲ್ಲ, ಇಡೀ ವಿಶ್ವನೇ ಬೆಚ್ಚಿ ಬೀಳುತ್ತೆ. ಯಾಕೆ ಬೆಚ್ಚಿ ಬೀಳುತ್ತೆ ಅಂದ್ರೆ ಅವ್ರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ, ಅವ್ರ ಸ್ಕಲ್ ಫ್ರಾಕ್ಚರ್ ಆಗಿರುತ್ತೆ, ಅವ್ರ ಕಣ್ಣನ್ನ ಕಿತ್ತಿರ್ತಾರೆ, ಅವ್ರ ಹಲ್ಲನ್ನ ಮುರಿದಿರ್ತಾರೆ, ನಾಲ್ಗೆ ಕಟ್ ಮಾಡಿರ್ತಾರೆ, ಬಿಸಿ ಕಬ್ಬಿಣದ ರಾಡನ್ನ ಕಿವಿಯಲ್ಲಿ ತೋರಿಸಿರ್ತಾರೆ. There were cigarette burn marks all over the body and even the genitals were not spared. ಆ ದೇಹದಲ್ಲಿ ಇನ್ನೇನು ಜೀವ ಇಲ್ಲ ಅನ್ನೋ ಸಮಯದಲ್ಲಿ ಅವ್ರನ್ನ ಗುಂಡಿಕ್ಕಿ ಕೊಂದು ತಗೊಳ್ಳಿ ನಮ್ಮಿಂದ ಗಿಫ್ಟ್ ಅಂತ ಕಳಿಸ್ಕೊಡ್ತಾರೆ. So this is how the Kargil war commenced, ladies and gentlemen, and this was just the beginning. 13 Battalion Jammu and Kashmir Rifles ಎರಡು ಅಟ್ಯಾಕ್ ಅನ್ನ ಮಾಡುತ್ತೆ. ಸಮಯದ ಅಭಾವದಿಂದ ಎಲ್ಲ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಮೊದಲನೇ attack 0.5140. When I say 0.5140, it effectively means 5140 meters above sea level. It translates to around 16,000 to 17,000 feet. ನಾನೇನಾದ್ರೂ ಅದ್ರ ಬಗ್ಗೆ ನಿಮಗೆ ಹೇಳಿದ್ರೆ, it is just a number for you. It is just a number. 5140, it will remain a number. ನೀವು ಇಮ್ಯಾಜಿನ್ ಮಾಡಿ, ಇಲ್ಲಿ ಎಲ್ಲರೂ ಕುತ್ಕೊಂಡಿದೀವಿ, ನಾವೇನ್ ಇನ್ಹೇಲ್ ಮಾಡ್ತಾ ಇದ್ದೀವಿ, ನಮ್ಮ ಬಾಡಿಯಲ್ಲಿ ಆಕ್ಸಿಜನ್ ಕಂಟೆಂಟ್ ಎಷ್ಟು ಹೋಗುತ್ತೆ ಅದರದ 50% ಗಿಂತ ಕೆಳಗಡೆ ಕಡಿಮೆ ಇರುತ್ತೆ. So every step you take, you have to breathe. ನಿಮ್ಮ ಆಕ್ಸಿಜನ್ ಕಂಟೆಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಗ್ರೇಡಿಯಂಟ್ ಅಂತ ಹೇಳ್ತೀವಿ. Gradient is 60 to 70 degrees. ಹೆಂಗ್ ಹತ್ತೀರಾ ನೀವು? ಇಲ್ಲಿ ಮೆಟ್ಲು ಹತ್ತಬೇಕಾದ್ರೆ ಎರಡು ಕಾಲಲ್ಲಿ ಹತ್ತೀರಾ, ಹಂಗ ಹತ್ತಕ್ಕಾಗಲ್ಲ. ಅಲ್ಲಿ ಎರಡು ಕಾಲು ಎರಡು ಕೈ ಇದ್ರೆ ಮಾತ್ರ ಹತ್ಲಿಕ್ಕೆ ಸಾಧ್ಯ. ಆಲ್ ಫೋರ್ಸ್ ಅಂತ ಕರಿತೀವಿ. Always sub zero temperatures. Temperature dips down always to minus degrees. And on top of that, ನೀವೊಂದು 20ರಿಂದ 25 ಕೆಜಿ ಬ್ಯಾಗ್ ನಿಮ್ಮ ಗುಂಡು ಮದ್ದುಗಳನ್ನ ಹತ್ಕೊಂಡು ಹತ್ತಬೇಕು ಅಂದ್ರೆ ಇಮ್ಯಾಜಿನ್ ಮಾಡಿ ಎಷ್ಟು ಕಷ್ಟ ಇರ್ಬೋದು ಅಂತ. 0.5140, 19th ಜೂನಿಗೆ ಡಿ ಡೇ ಅಂತ ಹೇಳ್ತೀವಿ. ಡಿ ಡೇಗೆ ಅಟ್ಯಾಕ್ ಮಾಡ್ತಾರೆ. ನೀವು ಕೇಳಿರ್ಬೋದು, ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ, ಕ್ಯಾಪ್ಟನ್ ಸಂಜೀವ್ ಸಿಂಗ್ ಜಾಮ್ವಾಲ್ ಅಂತ ಇಬ್ಬರು ಸೈನ್ಯದ ಅಧಿಕಾರಿಗಳು ಆ ಅಟ್ಯಾಕ್ ಅನ್ನ ಲೀಡ್ ಮಾಡ್ತಾರೆ. ನಾನು ಅದರ ರಿಸರ್ವ್ ಅಲ್ಲಿ ಇದ್ದೆ. ಸೊ ಹಾಗಾಗಿ ಫಸ್ಟ್ ಅಟ್ಯಾಕ್ ಅಲ್ಲಿ ನಂದೇನೂ ಇರಲಿಲ್ಲ. ಆ ಬೆಟ್ಟವನ್ನ ನಾವು ಗೆದ್ದ ನಂತರ ನಮ್ಮ ಯೂನಿಟ್ ಅಲ್ಲಿ ಒಂದು ಖುಷಿಯ ವಾತಾವರಣ ಇತ್ತು. ಬಟ್ ನನಗೆಲ್ಲೋ ಅನಿಸ್ತಾ ಇತ್ತು, ದೇವ್ರೇ ನನಗೆ ಅವಕಾಶ ಸಿಗ್ಲಿಲ್ಲ, so near yet so far ಅಂತ ಅನ್ಕೊಂತ ಇದ್ದೆ. ಅದೇನೋ ಹೇಳ್ತಾರಲ್ಲ, आप दिल से कुछ चाहते हो तो पूरा कायनात जुट जाता है, the entire universe will conspire so that you get what you want ಅಂತ. ಬಟ್ ನಾನೊಂದು ಹೇಳಕ್ ಇಷ್ಟಪಡ್ತೀನಿ, whenever you ask God, be very really really careful. जब भगवान देता है तो छप्पड़ फाड़ के देता है. ನಾನು ಕೇಳಿದ್ದೆ ಒಂದು ಅಟ್ಯಾಕಿಗೆ ಆಗ್ಲಿ ಅಂತ, ನನಗೆ ಅಸ್ಯೂಮ್ ಆಗಿದ್ದ, ನನಗೆ ಟಾಸ್ಕ್ ಕೊಟ್ಟಿದ್ದು 0.4875 ನ ಅಟ್ಯಾಕ್ ಮಾಡ್ಬೇಕಂತ. 4875 ಅಟ್ಯಾಕ್ ಮಾಡ್ಬೇಕು ಅಂತಂದ್ರೆ ಒಂದು ಅದರ ಹಿಂದಿನ ಬ್ಯಾಕ್ ಗ್ರೌಂಡ್ಗೆಲ್ಲ ಹೋಗಲ್ಲ. 4th July 1999 D Day ಅಂತ ಕರಿತೀವಲ್ಲ, ಅಟ್ಯಾಕಿನ ದಿವಸ ಜುಲೈ 4 1999 ಅಂತ ಡಿಸೈಡ್ ಆಗುತ್ತೆ.
ಮಧ್ಯಾಹ್ನ ಕುತ್ಕೊಂಡು ಅವ್ರ ಜೊತೆ ಊಟ ಮಾಡ್ತಾ ಇದ್ದೀನಿ. ಇಮ್ಯಾಜಿನ್ ಮಾಡಿ, 120 ಜನ with just 6 months of service. ಜನವರಿಯಲ್ಲಿ ಜಾಯ್ನ್ ಆಗಿದ್ದೀನಿ, ಜುಲೈಯಲ್ಲಿ 4ನೇ ತಾರೀಕು ಜುಲೈಗೆ ನಾವು ಅಟ್ಯಾಕ್ ಅನ್ನ ಲಾಂಚ್ ಮಾಡಬೇಕು. ಒಂದಿಷ್ಟು ಫಾರ್ಮಾಲಿಟೀಸ್ ಇರ್ತವೆ. ಆ ಫಾರ್ಮಾಲಿಟೀಸ್ ಏನಂತಂದ್ರೆ, ನಾನು 120 ಜನನ ಎದುರಿಗೆ ನಿಂದಿರಿಸಿ ಹೇಳ್ಬೇಕು, ಅನ್ಪೋಸ್ಟೆಡ್ ಲೆಟರ್ಸ್ ಅಂತ. ನೀವೊಂದು ಪತ್ರವನ್ನ ಬರ್ದಿಡ್ರಿ, ನೀವು ಯುದ್ಧದಿಂದ ವಾಪಸ್ ಬಂದ್ರೆ ಆ ಪತ್ರವನ್ನ ನಿಮ್ಗೆ ವಾಪಸ್ ಕೊಡ್ತೀವಿ. ನೀವು ಯುದ್ಧದಿಂದ ಬರ್ದೇ ಇದ್ರೆ ನೀವು ಯಾರಿಗೆ ಬರ್ದಿರ್ತಿರಲ್ಲ, ಯಾರಿಗೆ ಅಡ್ರೆಸ್ ಮಾಡಿರ್ತಿರಲ್ಲ, ಆ ಪತ್ರವನ್ನ ಅವ್ರಿಗೆ ತಲುಪಿಸ್ತೀವಿ ಅಂತ. Seems very simple, right? But just put yourself in my shoes and think for a while. 6 ತಿಂಗಳ ಸರ್ವಿಸ್, 25 ವರ್ಷದಲ್ಲಿ 120 ಜನನ ಎದುರಿಗೆ ನಿಂದಿರಿಸಿ "You may not come back from the battlefield" ಅಂತ ಹೇಳಿದ್ರೆ ನೀವು ಎಫೆಕ್ಟಿವ್ಲಿ ನೀವು ಸಾಯ್ತೀರಾ ಅನ್ನೋದು ಒಂದು ಅದೇನ್ ಕನ್ವೆ ಮಾಡಕ್ಕಿದೆಯಲ್ಲ, it's is really very hardest task. It's a very difficult task, but as an officer I had to do it. I did that. The second thing was, you deposit all your belongings. ನಿಮ್ ನೇಮ್ ಟ್ಯಾಗ್ ಇರ್ಬೋದು, ನಿಮ್ ರ್ಯಾಂಕ್ ಇರ್ಬೋದು, ನಿಮ್ ಐಡೆಂಟಿಟಿ ಕಾರ್ಡ್ ಇರ್ಬೋದು, ನಿಮ್ wallet, anything what you want to carry, everything get deposited. It again seems very simple, right? ಅದನ್ನ ಡೆಪಾಸಿಟ್ ಮಾಡ್ತೀವಿ, ವಾಪಸ್ ಬಂದ್ಮೇಲೆ ತಗೊಂತೀವಿ. What's the big deal in it? But believe me, ladies gentlemen, ನಾನು ಎಷ್ಟೋ ಜನ ಸೈನಿಕರನ್ನ ನೋಡಿದ್ದೀನಿ. ಎಷ್ಟೋ ಜನ ತಮ್ಮಲ್ಲಿದ್ದಂತ ಪರ್ಸ್ನ ತೆಗಿತಾ ಇದ್ದಾರೆ, ವಾಲೆಟ್ ಅನ್ನ ತೆಗೆದು ಅದರಲ್ಲಿ ಅವ್ರ ತಂದೆ ತಾಯಿದು, ಅವ್ರ ಮಕ್ಕಳದು, ಅವ್ರ ಹೆಂಡತಿದು ಫೋಟೋ ಇರ್ಬೋದು. ಅದನ್ನ they're intensely looking at it and tears rolling down their eyes. Probably what would they be thinking? Just imagine. Touch wood, ಆ ತರ ಯಾರಿಗೂ ಪರಿಸ್ಥಿತಿ ಬರಬಾರ್ದು. ಬಟ್ ನಿಮಗೇನಾದ್ರೂ ಆ ಪರಿಸ್ಥಿತಿ ಬಂದು ಕೊನೆ ಪತ್ರ ಬರೀಬೇಕಾದ್ರೆ what do you write and whom do you address to? ನಿಮಗೇನಾದ್ರೂ you get to know beforehand that will not be, forget about thousands of miles away. ನಿಮ್ಗೆ ಏನಾದ್ರೂ ಆದ್ರೆ, ಕೊನೆ ಉಸಿರು ಎಳೆಯೋ ಪರಿಸ್ಥಿತಿ ಬಂದ್ರೆ, ನಿಮ್ಮನ್ನ, ನಿಮ್ಮ ಮಕ್ಕಳನ್ನ, ನಿಮ್ಮ ಗಂಡನ, ನಿಮ್ಮ ಹೆಂಡತಿದ ಫೋಟೋಗ್ರಾಫ್ ನೋಡೋದಿರಲಿ, ನೀವು ಅವ್ರು you can't even see the photographs, ಅವ್ರು ಮಾತಾಡೋದಿರಲಿ. So that is the kind of emotional turbulence which we go through. ನನ್ನ ಶ್ಯಾಮ್ ಸಿಂಗ್, ನನ್ನ ಬಡಿ ಅಂತ ಏನ್ ಹೇಳ್ತೀನಲ್ಲ ಶ್ಯಾಮ್ ಸಿಂಗ್, ಅವನಿಗೆ ಹುಷಾರಿರ್ಲಿಲ್ಲ. ಅವಾಗ ಅವನ ಮೆಸೇಜ್ ಕೊಟ್ಟಿದ್ದೆ, ಶ್ಯಾಮ್ ಸಿಂಗ್ ಬರೋದು ಬೇಡ ಅಂತ. ಆ ಮೆಸೇಜ್ ಅವನಿಗೆ ಯಾವಾಗ ಹೋಗುತ್ತೋ ಅವಾಗ ಅವನು ಓಡ್ ಬರ್ತಾನೆ ನನ್ನ ಹತ್ರ. ಕೋಟ್ ಅನ್ಕೋಟ್ ಬಂದ್ ಹೇಳ್ತಾನೆ, "साहब, अच्छे दिन में आपके साथ था, अभी बुरा वक्त आया हुआ है, मैं आपको अकेला कैसे छोड़ दूं? अगर आपको कुछ हो गया तो मैं अपने घर में, अपने पलटन में जिंदगी भर मुंह कैसे दिखाऊंगा?" Look at the kind of attachment he had. 6 months back, he was somebody, I was somebody. Not even we didn't know each other, had we not seen, we had not seen each other's face. But 6 ತಿಂಗಳಲ್ಲಿ he wanted to come along with me in the battlefield. ಸರಿಯಪ್ಪ, ನೀನು ಹೋಗು ಅಂತ ಹೇಳಿದೆ, ನೀನು ಬರುವಂತೆ ಅಂತ ಹೇಳಿದೆ. ಜುಲೈ 4, 1999 ಸಾಯಂಕಾಲ ಆಗ್ತಾ ಇದೆ. ನಾವೆಲ್ಲ ವೆಪನ್ಸ್ನ ಚೆಕ್ ಮಾಡ್ಕೊಂತೀವಿ. ಅಂದ್ರೆ medium machine gun, light machine gun, rocket launcher, various types of weapons are there. ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ನಾವು ಯಾವುದೇ ಒಂದು ಕಾರ್ಯವನ್ನ ಮಾಡ್ತೀವಿ ಅಂದ್ರೆ ಅದಕ್ಕಿಂತ ಮುಂಚೆ ಒಂದು ಕೂಗಿರುತ್ತೆ ನಮ್ಮ. ಆ ಕೂಗು ದುರ್ಗೆ ಮಾತಾ ಕಿ ಜಯ ಅಂತ. ಒಂದು ಸಲ ದುರ್ಗೆ ಮಾತಾ ಕಿ ಜಯ ಅಂತ ಕೂಗಿದ ನಂತರ probably till then we had this fear of Fear of uncertainty ಅಂತ ಹೇಳ್ತೀವಲ್ಲ, ಏನಾಗುತ್ತೋ ಏನಾಗಲ್ಲೋ, ಎಷ್ಟು ಜನ ಹೋಗ್ತಿದ್ವಿ, ಎಷ್ಟು ಜನ ವಾಪಸ್ ಬರ್ತೀವಿ, ಎಷ್ಟು ಜನ ನಡ್ಕೊಂಡ್ ಬರ್ತೀವಿ, ಇದೆಲ್ಲ ಗೊತ್ತಿರಲ್ಲ. So that fear of uncertainty is there. But once ಆ ದುರ್ಗೆ ಮಾತಾ ಕಿ ಜೈ ನಮ್ಮ ವಾರ್ ಕ್ರೈ ಕೂಗಿದ ನಂತರ ನಮ್ಮ ತಲೆಯಲ್ಲಿ ಒಂದು ಇದ್ದಿದ್ದು ಒಂದೇ, ಹೇಗಾದ್ರೂ ಮಾಡಿ 0.4875 ಮೇಲೆ ಭಾರತದ ಬಾವುಟವನ್ನ ಹಾರಿಸಿ ವಾಪಸ್ ಬರ್ಬೇಕನ್ನೋದು ಬಿಟ್ರೆ ನಮ್ಮ ತಲೆಯಲ್ಲಿ ಬೇರೆ ಏನೂ ಇರಲಿಲ್ಲ. ಜುಲೈ 4, 1999 ರಾತ್ರಿ ಅಟ್ಯಾಕ್ ಅನ್ನ ಶುರು ಮಾಡ್ತೀವಿ. ಸಾಯಂಕಾಲ ಆಗಿದೆ, ಕತ್ಲಾಗಿದೆ, ಅಟ್ಯಾಕ್ ಅನ್ನ ಶುರು ಮಾಡ್ತೀವಿ. ಒಂದು ಅಟ್ಯಾಕ್ ಅನ್ನ ಮಾಡ್ತೀವಿ, ಒಂದು ಬೆಟ್ಟದ ಮೇಲೆ ಹೋಗ್ತೀವಿ ಅಂತಂದ್ರೆ ಬೆಟ್ಟದ ತುದಿ ಮೇಲೆ ಒಂದು ನಾಲ್ಕೈದು ಜನ ಕುತ್ಕೊಂಡಿರ್ತಾರೆ, ಹಾಗಿರಲ್ಲ. ರಿಡ್ಜ್ ಲೈನ್ ಅಂತ ಹೇಳ್ತೀವಲ್ಲ, ಎಲ್ಲೆಲ್ಲಿ ಹತ್ಲಿಕ್ಕೆ ಸಾಧ್ಯನೋ ಅಲ್ಲಲ್ಲಿ ಬಂಕರ್ ಮತ್ತೆ ಸಂಗಡಗಳನ್ನ ಕಟ್ಕೊಂತಾರೆ. ಒಂದೊಂದನ್ನೇ ಕ್ಲಿಯರ್ ಮಾಡ್ತಾ ಮಾಡ್ತಾ ಮೇಲ್ವರೆಗೂ ಹೋಗ್ಬೇಕಾಗತ್ತೆ. ಫೋರ್ತ್ ನೈಟ್ ಅಟ್ಯಾಕ್ ಅನ್ನ ಲಾಂಚ್ ಮಾಡ್ತೀವಿ. ಫಿಫ್ತ್ ಅರ್ಲಿ ಮಾರ್ನಿಂಗ್ ನಾನೇನ್ ಕಾಣ್ತೀನಿ ಅಂತಂದ್ರೆ ಮೂರು ಬಂಕರ್ಗಳು ಕಾಣಿಸ್ಕೊಳುತ್ತೆ. ಅವಾಗ ನಾನು ಅನ್ಕೊಂತೀನಿ, ನಾವು 120 ಜನ ಒಂದೇ ಸಲ ಅಟ್ಯಾಕ್ ಮಾಡಕ್ ಹೋದ್ರೆ ಆ ಸರ್ಪ್ರೈಸ್ ಎಲಿಮೆಂಟ್ ಅನ್ನೋದು ಕಳೆದು ಹೋಗ್ಬಿಡುತ್ತೆ. ಆ ಸರ್ಪ್ರೈಸ್ ಎಲಿಮೆಂಟ್ ಅನ್ನ ಮೇಂಟೈನ್ ಮಾಡಕ್ಕೂ ನಮ್ಗೆ ಒಂದು ಫುಟ್ ಹೋಲ್ಡ್ ಬೇಕಂತ ನಾವೊಂದು ಟೀಮ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. 10 ಜನದ ಟೀಮ್. ಆ ಐಡಿಯಾ ಏನು ಅಂತಂದ್ರೆ, ಲೆಫ್ಟ್ ಸೈಡ್ ಬಂಕರ್ 3 ಜನ ಅಟ್ಯಾಕ್ ಮಾಡಬೇಕು, ನನ್ನ ಜೊತೆಗೆ 4 ಜನ ಮಧ್ಯದ ಬಂಕರ್ ಅಟ್ಯಾಕ್ ಮಾಡಬೇಕು, ಇನ್ನು 3 ಜನ ರೈಟ್ ಸೈಡ್ ಬಂಕರ್ ಅಟ್ಯಾಕ್ ಮಾಡಬೇಕು. ಹೇಗೆ ಅಟ್ಯಾಕ್ ಮಾಡಬೇಕು? ಕ್ರಾಲಿಂಗ್ ಅಂತ ಹೇಳ್ತೀವಲ್ಲ, ತವಳುತ್ತಾ ತವಳ್ತಾ ತವಳ್ತಾ ಅದ್ರ ಹತ್ರ ಹೋಗೋದು. ಅದು ಹೋದ ತಕ್ಷಣ ನನ್ನ ಟೀಮ್ ಕರ್ಕೊಂಡು ನಾನು ಹೋಗ್ತೀನಿ, ಲೆಫ್ಟ್ ಸೈಡ್ ನೋಡ್ತೀನಿ, ರೈಟ್ ಸೈಡ್ ನೋಡ್ತೀನಿ, ಎರಡು ಟೀಮ್ ರೀಚ್ ಆಗಿದೆ, ನಂದು ಟೀಮ್ ರೀಚ್ ಆಗಿದೆ. ಒಂದು ಸಿಗ್ನಲ್ ಅನ್ನ ಕೊಡ್ತೀನಿ. ಸಿಗ್ನಲ್ ಕೊಟ್ಟ ತಕ್ಷಣ ನಮ್ಮಲ್ಲಿದ್ದಂತ ಹ್ಯಾಂಡ್ ಗ್ರೆನೇಡ್ ಅನ್ನ ತಗೊಂತೀವಿ, ಅದರಲ್ಲಿ ಎಸಿತೀವಿ. ಆಮೇಲೆ ನಮ್ಮಿದ್ದಂತ ವೆಪನ್ಸ್ ಅನ್ನ ಡ್ರಾ ಮಾಡಿ ಅದರಲ್ಲಿ ಬುಲೆಟ್ ಪಂಪ್ ಮಾಡಬೇಕು. That was the idea. We act according to our plan. ನಾವು ಮೂರು ಟೀಮ್ ರೀಚ್ ಆಗ್ತವೆ. ಇಮ್ಯಾಜಿನ್ ಮಾಡಿ, ಒಂದು ಬೆಟ್ಟದ ಮೇಲೆ ಪಿನ್ ಡ್ರಾಪ್ ಸೈಲೆನ್ಸ್ ಅಂತ ಹೇಳ್ತೀವಲ್ಲ, ಕತ್ಲೊತ್ತು ಪಿನ್ ಡ್ರಾಪ್ ಸೈಲೆನ್ಸ್, ಏನೂ ಆಗ್ತಾ ಇಲ್ಲ. ಒಂದೇ ಸಲ ನಾನು ಸಿಗ್ನಲ್ ಕೊಡ್ತೀನಿ. ಸಿಗ್ನಲ್ ಕೊಟ್ಟ ತಕ್ಷಣ ನಮ್ಮಲ್ಲಿದ್ದಂತ ಹ್ಯಾಂಡ್ ಗ್ರೆನೇಡ್ ಅನ್ನ ತೆಗೆದು ಎಸಿತೀವಿ, ನಮ್ಮ ವೆಪನ್ಸ್ ನ ಡ್ರಾ ಮಾಡಿ ಫೈರ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಹೆಲ್ ಬ್ರೋಕ್ ಲೂಸ್ ಅಂತ ಹೇಳ್ತೀವಲ್ಲ, hell broke loose because they realise that the attack has been launch, they started firing. ನಮ್ಮ ಜನಕ್ಕೂ ಗೊತ್ತಾತ ಫೈರ್ ಅಟ್ಯಾಕ್ ಶುರು ಆಗಿದೆ ಅಂತ, ಅವರು ಅಟ್ಯಾಕ್ ಅನ್ನ ಶುರು ಮಾಡ್ತಾರೆ, ಫೈರಿಂಗ್ ಸ್ಟಾರ್ಟ್ ಮಾಡ್ತಾರೆ. So in the bargain what happens is, before these three bunkers ಅಲ್ಲಿ ಎನಿಮೀಸ್ ಏನ್ ಕೂತ್ಕೊಂಡಿದ್ರಲ್ಲ, ಅವ್ರು ರಿಯಾಕ್ಟ್ ಮಾಡೋಕ್ಕಿಂತ ಮುಂಚೆ ಅದನ್ನ ಆಕ್ಯುಪೈ ಮಾಡ್ಕೊಂತೀವಿ. ಆಕ್ಯುಪೈ ಮಾಡ್ಕೊಂಡ ನಂತರ ಅದನ್ನ ಸ್ಯಾನಿಟೈಸ್ ಮಾಡಬೇಕು. ಸ್ಯಾನಿಟೈಸ್ ಅಂದ್ರೆ ಅಲ್ಲಿದ್ದಂತ ಶತ್ರುಗಳ ಶವಗಳನ್ನ ತೆಗೆದು ಆಚೆ ಹಾಕಬೇಕು, ಅವ್ರೇನಾದ್ರು ಮೈನ್ಸ್ ಅಡಿಗಿಟ್ಟಿದ್ರೆ ಅದನ್ನ ಡಿಫ್ಯೂಸ್ ಮಾಡಬೇಕು. ಇದನ್ನೆಲ್ಲ ಮಾಡ್ತಾ ಇದ್ವಿ. ಬೆಳಕಾಗ್ತಾ ಬರ್ತಾ ಇದೆ. ನಾನು ಅದೆಲ್ಲ ಸರಿಯಾಗಿ ಆಕ್ಯುಪೈ ಆಗಿದ್ದೇನೋ ಇಲ್ಲೋ ಅಂತ ತಿರುಗಿ ನೋಡ್ತಾ ಇದ್ದೀನಿ. ಅವಾಗ ನಾನು ಏನ್ ಕಂಡೆ ಅಂದ್ರೆ, ನಮ್ಮ ಯೂನಿಫಾರ್ಮ್ ಹಾಕೊಂಡಂತ ಒಬ್ಬ ವ್ಯಕ್ತಿ ಮುಖ ಕೆಳಗ್ ಮಾಡಿ ಬಿದ್ದುಬಿಟ್ಟಿದ್ದಾನೆ. ಅವ್ನು ನೋಡಿದ ತಕ್ಷಣ ಗೊತ್ತಾಗ್ತಿದೆ ಅವ್ನು ಬದುಕಿಲ್ಲ ಅಂತ. ಬಟ್ ಎಲ್ಲೋ ಒಂದ್ ಕಡೆ ಒಂದು ಆಸೆ ಇದೆ, ಅವ್ನು ಬದುಕಿರ್ಲಿ, ಹೇಗಾದ್ರೂ ಮಾಡಿ ಅವ್ನು ಕೆಳಗಡೆ ಕಳಿಸಿ ಟ್ರೀಟ್ಮೆಂಟ್ ಮಾಡೋಣ ಅಂತ ಅವನ ಹತ್ರ ಓಡ್ ಬರ್ತೀನಿ. ಓಡ್ ಬಂದು ಅವನ್ನ ಟಿಲ್ಟ್ ಮಾಡ್ತೀನಿ. ಶ್ಯಾಮ್ ಸಿಂಗ್ ಇದ್ನಲ್ಲ, ಅವ್ನು ತಿರ್ಕೊಂಡ್ಬಿಟ್ಟು. Look at the irony of the situation. 6 months back, Shyam Singh ಯಾರೋ, ನವೀನ್ ಯಾರೋ, we had not seen each other's face. But just in a span of 6 months, he was ready to even sacrifice his life for his buddy. That's camaraderie for you, ladies and gentlemen. That's camaraderie in the Indian Army.
5ನೇ ತಾರೀಕು ಬೆಳಗಿನ ಜಾವದ ಘಟನೆ ಹೇಳಿದೆ. 5ನೇ ತಾರೀಕು ಇಡೀ ದಿನ ಯುದ್ಧ ಆಗುತ್ತೆ. ನಮಗೊಂದು ಒಂದೊಂದು ಇಂಚು ಕೂಡ ಇಂಪಾರ್ಟೆಂಟ್. ಅಂದ್ರೆ ಒಂದು ಇಂಚ್ ಹೋಗ್ತಿದೀವಿ ಅಂದ್ರೆ we are inching closer towards the final objective ಅಂತ. ಒಂದು ಬಂಕರ್ ಇಂಪಾರ್ಟೆಂಟ್, ಒಂದು ಬಂಡೆಗಲ್ ಇಂಪಾರ್ಟೆಂಟ್, ಒಂದು ಸಂಗಟ ಇಂಪಾರ್ಟೆಂಟ್. ನಾವು ಅಟ್ಯಾಕ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀವಿ. ಫಿಫ್ತ್ ಎಂಟೈರ್ ಡೇ ಯುದ್ಧ ಆಗುತ್ತೆ, ಫಿಫ್ತ್ ನೈಟ್ ಯುದ್ಧ ಆಗುತ್ತೆ, ಸಿಕ್ಸ್ತ್ ಆಫ್ಟರ್ನೂನ್ ವರೆಗೂ ಯುದ್ಧ ನಡೀತಾನೆ ಇದೆ. ಸಿಕ್ಸ್ತ್ ಆಫ್ಟರ್ನೂನ್ ನನಗೊಂದು ರೇಡಿಯೋ ಸೆಟ್ ಅಲ್ಲಿ ಮೆಸೇಜ್ ಬರುತ್ತೆ, ನವೀನ್ आपने 4 तारीख को लंच किया था, अभी 6 तारीख हो गया है, आपको कुछ भेजूं खाने के लिए. ಅವಾಗ ನಾನು ರೇಡಿಯೋ ಸೆಟ್ ಅಲ್ಲಿ ಹೋಗ್ತೀನಿ, ಮತ್ತೆ ಒಂದು ಮೆಸೇಜ್ ಕೊಡ್ತೀನಿ. ಯಾಕಂದ್ರೆ ನನಗೆ ಗೊತ್ತು 48 ಗಂಟೆ ಕಾಲ ಹೋರಾಡ್ತಾ ಹೋರಾಡ್ತಾ, 48 ಗಂಟೆ ಕಾಲ ಹೋರಾಡ್ತಾ ಹೋರಾಡ್ತಾ ನಮ್ಮ ಗುಂಡು ಮದ್ದುಗಳು ಕಡಿಮೆ ಆಗ್ತಾ ಇದೆ. ಹಾಗಾಗಿ short of time, okay, let me try and squeeze everything. ಅವಾಗ ಒಂದು ಮೆಸೇಜ್ ಬಂದ ತಕ್ಷಣ ನಾನು ಮತ್ತೆ ಗುಂಡು ಮದ್ದುಗಳು ಕಡಿಮೆ ಕಡಿಮೆ ಆಗ್ತಿದ್ದಾವೆ ಅಂತಂದು ನಾನೇನ್ ಮಾಡ್ತೀನಿ, ಆ ರೇಡಿಯೋ ಸೆಟ್ ವಾಪಸ್ ಹೋಗಿ ಮತ್ತೆ ರೇಡಿಯೋ ಸೆಟ್ ಅಲ್ಲಿ ಮೆಸೇಜ್ ಕೊಡ್ತೀನಿ, ಸರ್ ನೀವು ಊಟದ ಚಿಂತೆ ಬಿಟ್ಟುಬಿಡಿ, ನಮ್ಗೊಂದಿಷ್ಟು ಗುಂಡು ಮದ್ದುಗಳು ಕಡಿಮೆ ಆಗ್ತಾ ಇದೆ, ಅದನ್ನ ಕಳಿಸ್ಕೊಡಿ ಅಂತ. So you would be wondering 48 hours without food and water, how did we survive ಅಂತ. Trust me ladies and gentlemen, when I say this, July ತಿಂಗಳಲ್ಲಿ ಅಲ್ಲಿ ಹಿಮ ಇರುತ್ತೆ. ಹಿಮದ ಮೇಲಿನ ಭಾಗ ಏನಿರುತ್ತಲ್ಲ ಎಲ್ಲ ಗಲೀಜಾಗಿರುತ್ತೆ. ಯಾರಿಗಾದ್ರೂ ಪೆಟ್ಟು ತಗಲಿದ್ರೆ ಅದು ರಕ್ತ ಸೋರಿರುತ್ತೆ, ಶೆಲ್ಲಿಂಗ್ ಆಗಿರುತ್ತೆ, ನೀವು ಅದ್ರ ಮೇಲೆ ಓಡಾಡಿರ್ತೀರ, ಹಂಗಾಗಿ ಗಲೀಜಾಗಿರುತ್ತೆ. ನಾವೇನ್ ಮಾಡ್ತಿದ್ವಿ ಅಂದ್ರೆ ಮೇಲಿನ ಭಾಗದ ಹಿಮ ಎಲ್ಲ ಸರಿಸ್ತಾ ಇದ್ವಿ, ಕೆಳಗಿನ ಭಾಗದ ಹಿಮ ಏನಿರುತ್ತೆ ರಿಲೇಟಿವ್ಲಿ ಫ್ರೆಶ್ ಇರುತ್ತೆ, ಅದನ್ನ ಬಾಯಲ್ಲಿ ಹಾಕೊಂತ ಇದ್ವಿ, just to get a feel, ಹೌದು ನಮ್ಮ ಹೊಟ್ಟೆಯಲ್ಲಿ ಏನೋ ಹೋತು, ನಾವು ಏನೋ ತಿಂದ್ವಿ ಅಂತ. That's the kind of no the mental toughness what we carry during the battle. ಇವೆಲ್ಲ ಸಂದರ್ಭಗಳು ನಡೀತಾ ಇರ್ತವೆ. ಎಲ್ಲ ಘಟನೆಗಳನ್ನು ಹೇಳಲಿಕ್ಕಾಗ್ಲಿಕ್ಕಿಲ್ಲ. ಸೆವೆಂತ್ ಅರ್ಲಿ ಮಾರ್ನಿಂಗ್ ಸ್ಟ್ರೇಟ್ ಅವೇ ಬರ್ತೀನಿ. ಸೆವೆಂತ್ ಅರ್ಲಿ ಮಾರ್ನಿಂಗ್ ಇಮ್ಯಾಜಿನ್ ಮಾಡಿ, ಫೋರ್ತ್ ಈವ್ನಿಂಗ್ ಅಟ್ಯಾಕ್ ನಾವು ಲಾಂಚ್ ಮಾಡಿದೀವಿ. ಸೆವೆಂತ್ ಅರ್ಲಿ ಮಾರ್ನಿಂಗ್ ನಾವು ಎಲ್ಲಿವರೆಗೂ ಹೋಗಿದ್ದೀವಿ ಅಂದ್ರೆ ಇನ್ನು ಒಂದೇ ಒಂದು ಬಂಕರ್ ಉಳ್ಕೊಂಡಿದೆ. ಆ ಬಂಕರ್ನ ವಶಪಡಿಸ್ಕೊಂಡ್ರೆ ನಾವು ಆ ಬೆಟ್ಟವನ್ನ ಗೆದ್ದಾಗುತ್ತೆ. So seventh early morning I am sitting with an AK-47, ಅಂದ್ರೆ ಈ ಗನ್ ಅಂತ ಹೇಳ್ತಲ್ಲ, AK-47 with in my hand. There is a boulder, big boulder on to my right, and on the other side is their enemy last post. ನಂಗೆ ಯಾವಾಗ ಯಾವಾಗ ಅಪರ್ಚುನಿಟಿ ಸಿಗುತ್ತೋ ಆ ಬಂಡೆಗಳು ಹತ್ತಿ ಫೈರ್ ಮಾಡ್ತಾ ಇದ್ದೀನಿ, ಕೆಳಗೆ ಕುತ್ಕೊಂತಾ ಇದ್ದೀನಿ. Seventh early morning they lob a hand grenade into my bunker. I am sure you would have seen in movies, ಈ ಪಿನ್ ತೆಗೆದು ಎಸಿತಾರಲ್ಲ, ಕೈ ಬಾಂಬು ಅಂತ ಹೇಳ್ತೀವಿ, ಕ್ರೂಡ್ ವೇದಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಹೇಳ್ತೀವಿ, ಹ್ಯಾಂಡ್ ಗ್ರೆನೇಡ್. ಅದನ್ನ ತೆಗೆದು ಎಸಿತಾರೆ. ನಾನು ಹಿಂಗೆ ಕುತ್ಕೊಂಡಿದ್ದೀನಿ ಅಂದ್ರೆ ಹ್ಯಾಂಡ್ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ನಾವು let me tell you design of hand grenade. ಆ ಹ್ಯಾಂಡ್ ಗ್ರೆನೇಡ್ ಡಿಸೈನ್ ಹೇಗಿರುತ್ತೆ ಅಂದ್ರೆ, ನೀವು ಪಿನ್ ತೆಗೆದ ತಕ್ಷಣ ಎಸೆದ ತಕ್ಷಣ ಬ್ಲಾಸ್ಟ್ ಆದ್ರೆ ಎಸೆಯೋರಿಗೆ ಪೆಟ್ಟು ಬೀಳುತ್ತೆ. So by default, by design, it has got a time lag of 4 seconds. You remove the pin, lob the grenade, it goes and falls there. 4 seconds later it blast, so that there is maximum impact ಅಂತ. ಅದ್ರ ಕಿಲ್ಲಿಂಗ್ ರೇಡಿಯಸ್ ಅಂತ ಹೇಳ್ತೀವಿ. ಗ್ರೆನೇಡ್ ಏನಾದ್ರೂ ಸಿಡಿದ್ರೆ, ಟಚ್ ವುಡ್, ಹೈಪೋಥೆಟಿಕಲಿ ಗ್ರೆನೇಡ್ ಏನಾದ್ರೂ ಬಿದ್ದು ಸಿಡಿದ್ರೆ ಅಕ್ಕಪಕ್ಕ ಇದ್ದಂತ 5ರಿಂದ 10 ಮೀಟರ್ ಎಲ್ಲ ಚಿದ್ರ ಚಿದ್ರೆ ಆಗುತ್ತೆ. ಅಂತ ಒಂದು ಹ್ಯಾಂಡ್ ಗ್ರೆನೇಡ್ ಬಂದು ನನ್ನ ಕಾಲ ಹತ್ರ ಬೀಳುತ್ತೆ. ನಾವು what options do have, how do I react?
I cannot get up and start running because the enemy ಕಾಯ್ತಾ ಇದ್ದಾರೆ, ಗ್ರೆನೇಡ್ನ ಎಸೆದಿದ್ದೀವಿ, ಹರ್ಕತ್ತಾಗುತ್ತೆ ಅಂತ ಶೂಟ್ ಮಾಡ್ತಾರೆ. So that option is ruled out. It was an L shape bunker. I am sitting on one side, two of my men are sitting on the other side. How can I possibly kick the grenades towards my own men? My conscience will not permit. ನನ್ನ ಕಾನ್ಷಿಯಸ್ ಅದನ್ನು ಒದಿಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ. ಹಾಗಾಗಿ I knew 4 seconds time lag ಇರುತ್ತೆ ಅಂತಂದ್ರೆ ಏನಾದರೂ ಮಾಡ್ಬೇಕಂದ್ರೆ ಆ 4 ಸೆಕೆಂಡ್ಸ್ ಅಲ್ಲಿ ಮಾಡ್ಬೇಕು. ಅದನ್ನ ಎತ್ಕೊಂಡೆ ವಾಪಸ್ ಎಸಿಲಿಕ್ಕೆ ಹೋದೆ. ನೀವು ಇಮ್ಯಾಜಿನ್ ಮಾಡಿ, ಯಾವ್ದಾದ್ರು ಒಂದು ಹಬ್ಬದಲ್ಲಿ ಒಂದು ಪಟಾಕಿ ಹಚ್ತೀರ ಅಂದ್ರೆ ಎಷ್ಟು ದೂರ ಓಡೋಗ್ತೀರಾ. But a live grenade with a killing radius of 5 to 10 meters, I to pick it up and try to lob it back. ನಿಮಗೇನಾದ್ರೂ ಒಂದು ಸ್ವಿಂಗ್ ಮಾಡಬೇಕು, ದೂರ ಎಸಿಬೇಕಂದ್ರೆ you need a proper swing, right? ಆ ಸ್ವಿಂಗ್ ಸಿಗ್ಲಿಲ್ಲ ನಂಗೆ, ಯಾಕಂದ್ರೆ ಒಂದು ಚಿಕ್ಕ ಕನ್ಸ್ಟ್ರೇಂಟ್ ಸ್ಪೇಸ್ ಅಲ್ಲಿ ಕುತ್ಕೊಂಡಿದ್ದೆ. ಅದನ್ನ ಎತ್ಕೊಂಡೆ, ವಾಪಸ್ ಎಸೆದೆ. ಅನ್ಫಾರ್ಚುನೇಟ್ಲಿ ಆ ಬಂಡೆಗಲ್ಲಿಗೆ ಬಡಿತು, ಉರುಳಿ ಬಂದು ಮತ್ತೆ ನನ್ನ ಕಾಲ ಹತ್ರ ಬಂತು. So probably out of those 4 seconds, I would have already lost 2 to 3 seconds, just about 1 second to go. And I knew I'm not going to survive. ನಿಮ್ಗೆ ಅನಿಸ್ಬೋದು, I'm not dramatizing, I have seen death at a very close quarter. ಆ ಗ್ರೆನೇಡ್ ಹೆಂಗ್ ಬಂದ್ ಬಿತ್ತು, ಹೆಂಗ್ ಸ್ಟಾಪ್ ಆಯ್ತು, ಹೆಂಗ್ ಸೌಂಡ್ ಮಾಡ್ತು, I clearly remember everything. In those fraction of a second, it was like everything started flashing in front of my eyes. ನನ್ನ ಪೇರೆಂಟ್ಸ್ ಮಕ ಇರ್ಬೋದು, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ, ನಮ್ಮ ಅಣ್ಣ, ಎಲ್ಲ ನನ್ನ ಬಾಲ್ಯ ಎಲ್ಲದೂ ಒಂದ್ಸಲ ಬಂದು ಫ್ಲಾಶ್ ಆದಂಗಾಯ್ತು. ಅವಾಗ ನಾನು ಅನ್ಕೊಂತಾ ಇದ್ದೀನಿ, in those fraction of a second ನಾನು ಅನ್ಕೊಂತಾ ಇದ್ದೀನಿ, ಆ ಗ್ರೆನೇಡ್ ಇನ್ ಯಾವಾಗಾದ್ರೂ ಬ್ಲಾಸ್ಟ್ ಆಗುತ್ತೆ, ನಾನು ಸಾಯ್ತೀನಿ. ಬಟ್ ನಾನು ಅದು ಸತ್ಯದ ನಮ್ಮ ಪೇರೆಂಟ್ಸ್ ಗೊತ್ತಾದ ತಕ್ಷಣ ಅವ್ರ ದುಃಖ ಆಗೇ ಆಗುತ್ತೆ. ಬಟ್ ಇಮ್ಯಾಜಿನ್ ನಾನು ಹೀಗೇನಾದ್ರೂ ಕೂತ್ಕೊಂಡ್ರೆ, ಗ್ರೆನೇಡ್ಸ್ ಹಿಡಿದ್ರೆ ನನ್ನ ಮೇಲಿನ ಭಾಗ ಎಲ್ಲ ಚಿದ್ರಿ ಚಿದ್ರಿ ಆದ್ರೆ ಮನೆಗೆ ವಾಪಸ್ ನವೀನನ್ನ ಏನಂತ ಕಳಿಸ್ತಾರೆ? ಎಲ್ಲೋ ಬಿದ್ದಂತ ಒಂದಿಷ್ಟು ಮಾಂಸ ತುಂಡುಗಳನ್ನ, ಬೋನ್ ತುಂಡುಗಳನ್ನ, ಎಲುಬು ತುಂಡುಗಳನ್ನ ಒಂದು ಗೋಣಿ ಚೀಲದಲ್ಲಿ ಹಾಕಿ ಮನೆಗೆ ಕಳಿಸಿದ್ರೆ ನಮ್ಮ ತಂದೆ ತಾಯಿ ನನ್ನ ಕ್ಷಮಿಸ್ತಾರ? ಕೊನೆ ಪಕ್ಷ ನನಗೆ ಅವರಿಗೆ ನನ್ನ ಮುಖ ನೋಡೋ ಒಂದು ಅವಕಾಶ ಮಾಡ್ಕೊಡ್ಬಾರ್ದ ಅಂತ ದೇವರಲ್ಲಿ ಒಂದೇ ಒಂದು ಬೇಡಿಕೆ ಇಟ್ಟೆ. ದೇವರೇ, ನಾನ್ ಸಾಯ್ತೀನಿ ಗೊತ್ತು, ಬಟ್ ಅಟ್ಲೀಸ್ಟ್ ನನ್ನ ಮುಖ ಇಂಟ್ಯಾಕ್ಟ್ ಆಗಿರ್ಲಿ, ನಮ್ಮ ತಂದೆ ತಾಯಿ ಮುಖ ನೋಡೋ ಅವಕಾಶ ಮಾಡ್ಕೊಡಿ ಅಂತ. ಆ ಬಂಡೆಗಲ್ಲು ಮತ್ತೆ bunker small crevice, small opening ಇತ್ತು, ಅಲ್ಲಿ ಜಿಗಿತೀನಿ. ಆ ಗ್ಯಾಪ್ ಸಣ್ಣದಿರೋದ್ರಿಂದ ಮೇಲಿನ ಭಾಗ ಬಂಡೆಗಲ್ಲು ಹಿಂದೋಗುತ್ತೆ, ಕಾಲು ಹೊರಗೆ ಉಳ್ಕೊಳುತ್ತೆ, and the grenade takes off. ನಿಮ್ಗೇನಾದ್ರೂ ಒಂದು ಪಿನ್ ಚುಚ್ತು, ಏನಾದ್ರೂ ಒಂದು ಬಿಸಿ ಪಾತ್ರೆ ಮುಟ್ಟಿದ್ರು ಅಂದ್ರೆ ನಿಮ್ಗೆ ಆ ಪೇನ್ ಇಮಿಡಿಯೇಟ್ಲಿ ಬ್ರೈನಿಗೆ ರೀಚ್ ಆಗುತ್ತೆ. ಬಟ್ ಗ್ರೆನೇಡ್ ಬ್ಲಾಸ್ಟ್ ಆದಾಗ for the next 15 seconds I was in state of hallucination. I did not know whether I am dead, whether I am alive. ನನಗೇನು ಗೊತ್ತಾಗ್ತಾ ಇಲ್ಲ. ಆ 15 ಸೆಕೆಂಡ್ ಅಲ್ಲಿ ನಂತರ ನನಗೇನೋ ಒಂದು ಅವ್ರ ಎನಿಮಿ ಒಂದು ಕೌಂಟರ್ ಅಟ್ಯಾಕ್ ಅನ್ನ ಲಾಂಚ್ ಮಾಡಿದ್ ಕೇಳಿ ಬರ್ತಾ ಇದೆ. There was ringing sound in my ears, there was dust all over, there was smell of cordite, there was smell of burnt flesh. But ಆ 15 ಸೆಕೆಂಡ್ ನಂತರ ನಂಗೆ ಎಲ್ಲೋ ಒಂದು ಕೌಂಟರ್ ಅಟ್ಯಾಕ್ ಲಾಂಚ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು. ಅವಾಗ In that state, the first thing I notice is ನಮ್ಮ ಯೂನಿಫಾರ್ಮ್ ಹಾಕೊಂಡಂತ ಒಬ್ಬ ವ್ಯಕ್ತಿ ಓಡ್ ಬರ್ತಾ ಇದ್ರೆ ಅವ್ರ ಎನಿಮಿ ಕಡೆ ಫೈರ್ ಮಾಡ್ತಾ ಮಾಡ್ತಾ ಕೌಂಟರ್ ಅಟ್ಯಾಕ್ ಅನ್ನ ತಡಿಲಿಕ್ಕೆ ಓಡ್ ಬರ್ತಾರೆ, ಎದುರಿಗೆ ನಿಂತ್ಕೊಂತಾರೆ. The bunker ನಾನೇನ್ ಕುತ್ಕೊಂಡಿದ್ನಲ್ಲ ಅದು ಫುಲ್ ಕೊಲ್ಯಾಪ್ಸ್ ಆಗ್ಬಿಟ್ಟಿದೆ, ಅಲ್ಲೆಲ್ಲ ಡಸ್ಟ್ ಆಗ್ಬಿಟ್ಟಿದೆ. ಅದೇನೋ ನಿಂತ್ಕೊಂತ ಅಂದಾಗ ಫೈರ್ ಮಾಡ್ತಾ ಮಾಡ್ತಾ ಅವ್ರು ನಿಂದಿರ್ತಾರೆ ಎದುರಿಗೆ. ಅವ್ರು ಫಸ್ಟ್ ಹೇಳಿದ ಮಾತು, ನನ್ನ ಫುಲ್ ಹೆಸರು ನವೀನ್ ಅಣಬೇರು ನಾಗಪ್ಪ ಅಂತ. ಅಣಬೇರುದ ಅಣ್ಣ ಅಣ್ಣ ಅಂತ ನಾನು ಯೂನಿಟ್ ಅಲ್ಲಿ ಅಣ್ಣ ಅಂತ ಕರಿತಿದ್ದೆ ನನಗೆ. ಅಣ್ಣ ತು ಡರ್ನಾ ನೈ ಮೈ ಆಗಯಾ ಅಂತಾರೆ. ಕಣ್ಬಿಟ್ಟು ನೋಡಿದ್ರೆ ಎದುರಿಗೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರು ನಿಂತ್ಕೊಂಡಿದ್ದಾರೆ. ಅಲ್ಲಿಂದ ಅವರು ನನ್ನನ್ನ ಎಳಿತಾರೆ. ಎರಡು ಕಾಲಿಗೆ ಪೆಟ್ಟು ಬಿದ್ದಿದೆ, ಎದ್ದಳಕ್ಕಾಗಲ್ಲ, ನಿಂದ್ರಕ್ಕಾಗಲ್ಲ. ಸುಮಾರು ಒಂದು 15-20 ಮೀಟರ್ ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕೆಳಗೆ ಕರ್ಕೊಂಡೋಗಿ, "Naveen, you go and get yourself treated. ನೀನ್ ಟ್ರೀಟ್ಮೆಂಟ್ ಹೋಗ್ತಗೋ, ಹೋಗಿ ಕೆಳಗೆ ಹೋಗ್ಲಿಲ್ಲ ಅಂತಂದ್ರೆ ರಕ್ತ ಸೋರ್ ಸಾಯ್ತೀಯ, get yourself treated" ಅಂತ ಹೇಳ್ತಾರೆ. ನೀವು ಶೇರ್ಷಾ ಅಂತ ಮೂವಿ ನೋಡಿದ್ರ ಅನ್ಕೊಂತೀನಿ, ಅವ್ರ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವ್ರ ಬಯೋಪಿಕ್, ಅದರಲ್ಲಿ ಕ್ಯಾಪ್ಚರ್ ಆಗಿದೆ. ನನಗೆ ಹೇಗೆ ಪೆಟ್ಟು ಬೀಳುತ್ತೆ, ಅವ್ರು ನನ್ನ ಹೇಗೆ ಬಂದು ರೆಸ್ಕ್ಯೂ ಮಾಡ್ತಾರೆ, ಅವ್ರು ನನ್ನೆಲ್ಲ ಕೆಳಗೆ ಹೋಗಿ ಟ್ರೀಟ್ಮೆಂಟ್ ತಗೊಂತಾರೆ. ನಾನು ಹೇಳ್ತಾ ಇದ್ದೀನಿ, "ಸರ್, ಮುಜೆ ನೀಚೆ ಮತ್ ಭೇಜೋ, ಮುಜೆ ಲಡ್ನಾ ಹೈ ಸರ್, ಮುಜೆ ಲಡ್ನಾ high." I really don't know ನಾನು ಹೇಗೆ ಅದನ್ನ ಅಲ್ಲಿ ಇದ್ಕೊಂಡು ಯುಟಿಲೈಸ್ ಮಾಡ್ಕೊಂತಿದ್ದೆ, ಹೇಗೆ ಕಾಂಟ್ರಿಬ್ಯೂಟ್ ಮಾಡಿದ್ದೆ ನಂಗೆ ಗೊತ್ತಿಲ್ಲ. ಎರಡು ಕಾಲಿಗೆ ಪೆಟ್ಟು ಬಿದ್ದೆ, ಎದ್ದೇಳಕ್ಕಾಗಲ್ಲ. ಆದರೂ ಕೂಡ ಅಲ್ಲಿ I wanted to fight there because I want stay there because I wanted to see the tricolour being hoisted on 4875. I not want to go without that. ಬಂಧುಗಳೇ, ಅಲ್ಲಿಂದ ನನಗೆ ಇಮ್ಯಾಜಿನ್ ಮಾಡಿ, ಬೆಳಗ್ಗೆ ಪೆಟ್ಟು ಬಿದ್ದಿದೆ, ಕೆಳಗಡೆ ಬಂದಾಗ ರಾತ್ರಿ ಹೋಗ್ಬಿಟ್ಟಿದೆ, ಸುಮಾರು ಇನ್ಫೆಕ್ಷನ್ ಆಗಿದೆ, ಸುಮಾರು ಬ್ಲಡ್ ಲಾಸ್ ಆಗಿದೆ. ಕೆಳಗಡೆ ಬಂದ ತಕ್ಷಣ ಡಾಕ್ಟರ್ ಹೇಳ್ತಾರೆ, "It's Naveen, it's a miracle you have survived. There is too much of blood loss, so the next possible opportunity ನಿಮಗೆ ಶ್ರೀನಗರಕ್ಕೆ ಕಳಿಸಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ" ಅಂತ ಹೇಳ್ತಾರೆ. ಇಂಜೆಕ್ಷನ್ ಕೊಟ್ಟು ಮಲಗಿಸ್ತಾರೆ. ಅಲ್ಲಿ ಬೆಟ್ಟದ ಮೇಲೆ ಏನ್ ನಡೀತಾ ಇದೆ ನಂಗೆ ಗೊತ್ತಿಲ್ಲ. ನೆಕ್ಸ್ಟ್ ಡೇ ಹೆಲಿಕಾಪ್ಟರ್ ಬರುತ್ತೆ, ಹೆಲಿಕಾಪ್ಟರ್ ನನ್ನ ಲೋಡ್ ಮಾಡ್ತಾರೆ, ನನ್ನ ನರ್ಸಿಂಗ್ ಅಸಿಸ್ಟೆಂಟ್ ಜೊತೆಗಿರ್ತಾರೆ. ಆ ಹೆಲಿಕಾಪ್ಟರ್ ಟೇಕ್ ಆಫ್ ಆಗುತ್ತೆ, ಶ್ರೀನಗರ ಹತ್ರ ಹೋಗ್ತೀವಿ. ಸ್ವಲ್ಪ ದೂರ ಹೋಗಿರ್ತೀವಿ. ಅವಾಗ ನರ್ಸಿಂಗ್ ಅಸಿಸ್ಟೆಂಟ್ ಎದ್ದು ಕೋಟ್ ಅನ್ಕೋಟ್ ಹೇಳ್ತಾರೆ, "साहब, डॉक्टर ने उठने से मना किया हुआ है, बट वो देखिए, 4875 पे तिरंगा लहरा रहा है." So I felt, ಆ ಒಂದು ಸಮಯದಲ್ಲಿ ನನಗನ್ನಿಸ್ತು, "Naveen, the mission has been accomplished. The task which was given to has been completed. ನೀನ್ ಸಾಯ್ತೀವೋ ಬದುಕ್ತೀವೋ ಅದು ಇಂಪಾರ್ಟೆಂಟ್ ಅಲ್ಲ. ಯಾವಾಗ ಯಾವಾಗ ನೀನ್ ಸತ್ರು ಕೂಡ, ಯಾವಾಗ ಯಾವಾಗ ಕಾರ್ಗಿಲ್ ಯುದ್ಧದ ಬಗ್ಗೆ ಮಾತಾಡ್ತಾರೋ, ಯಾವಾಗ ಯಾವಾಗ 4875 ಬಗ್ಗೆ ಮಾತಾಡ್ತಾರೋ, ಅದರಲ್ಲಿ ಕ್ಯಾಪ್ಟನ್ ನವೀನ್ ನಾಗಪ್ಪನು ಕೂಡ ನೆನ್ಸ್ಕೊಂತಾರೆ" ಅಂತ ಎದ್ದು ಕೂತ್ಕೊಂಡೆ. ಎದ್ದು ಕೂತ್ಕೊಂಡು ಎದ್ದು ಮತ್ಲಬ್ ಎದ್ದು ಕೂತ್ಕೊಂಡು ಸಲ್ಯೂಟ್ ಮಾಡಿದೆ. ಸಲ್ಯೂಟ್ ಮಾಡಿ ಮಲಗ್ತಾ ಇದ್ದೆ. ಅವಾಗ ನರ್ಸಿಂಗ್ ಅಸಿಸ್ಟೆಂಟ್ ಮತ್ತೆ ಹೇಳ್ತಾರೆ, "साहब, इसके लिए हमने कीमत चुकाई, इसके लिए हमने बहुत कीमत चुकाई है." ನಾನು ಕೇಳಿದೆ, "उस्ताद, हमने क्या कीमत चुकाई है?" "साहब, कैप्टन विक्रम बत्रा नहीं रहे."
So probably that was the moment when I went into unconscious state. ನಂಗೆ ನೆಕ್ಸ್ಟ್ ಎಚ್ಚರಾಗಿದ್ದು ಶ್ರೀನಗರಲ್ಲಿ. ಶ್ರೀನಗರಿಂದ ನನ್ನನ್ನು ಡೆಲ್ಲಿ ಕರ್ಕೊಂಡ್ಬರ್ತಾರೆ. ಡೆಲ್ಲಿಯಲ್ಲಿ ಸುಮಾರು 21 ತಿಂಗಳಿದ್ದೆ. ಹಾಸ್ಪಿಟಲ್ ಒಂದೇ ಒಂದು ಘಟನೆ ಹೇಳ್ತೀನಿ. 21 ತಿಂಗಳು ಹಾಸ್ಪಿಟಲ್ ಇದ್ದೆ, 8 ಮೇಜರ್ ಸರ್ಜರಿ ಆಗುತ್ತೆ. ಆ 21 ತಿಂಗಳಲ್ಲಿ ಮೊದಲನೇ 6 ತಿಂಗಳೇನಿತ್ತು, it was really terrible because it was really painful. ಆ ವೂಂಡನ್ನು ಸ್ಟೆಬಿಲೈಸ್ ಮಾಡೋಕ್ಕಾಗ್ತಿಲ್ಲ, ಫ್ರ್ಯಾಕ್ಚರ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ, ಯಾಕಂದ್ರೆ ವೂಂಡ್ ಇನ್ಫೆಕ್ಷನ್ ಬೆಳೀತಾನೆ ಇದೆ. ಸೊ ಆ ಒಂದು ಸ್ಟೇಟಲ್ಲಿ ಹೆಂಗೆ ಬಂದೆ ಅಂದ್ರೆ, ಎಷ್ಟು ಪೇನ್ ಆಗ್ತಾ ಇತ್ತು ಅಂದ್ರೆ, ಆ ಫಸ್ಟ್ 6 ಮಂತ್ಸ್ ಅಲ್ಲಿ I started cursing myself. I started ದೇವ್ರನ್ನ ಬೈಕೊಂತ ಇದ್ದೆ, ದೇವ್ರೇ ನನಗೆ ಯಾಕೆ ಈ ಶಿಕ್ಷೆ, I was better dead than having go through this ಅಂತ ಎಷ್ಟೋ ಸಲ ದೇವ್ರಿಗೆ ಬೈಕೊಂತ ಇದ್ದೆ. ಅವಾಗ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಏನು ಅಂದ್ರೆ, ಒಬ್ಬ ಆಂಟಿ ನನ್ನನ್ನು ಮೀಟ್ ಮಾಡಕ್ ಬರ್ತಾರೆ ಅಂತ. ಆ ಆಂಟಿ ಯಾರು ಅಂದ್ರೆ, ನನ್ನ ಜೊತೆ ಟ್ರೈನಿಂಗ್ ಮಾಡಿದಂತ ಒಬ್ಬ ವ್ಯಕ್ತಿ, ತುಂಬಾ ಕ್ಲೋಸ್ ಇದ್ದ, ಅವ್ರ ತಾಯಿ ಕೂಡ ನನ್ ಕ್ಲೋಸ್ ಇದ್ರು. ಆ ವ್ಯಕ್ತಿ ಕಾರ್ಗಿಲ್ ಯುದ್ಧದಿಂದ ವಾಪಸ್ ಬರಲಿಲ್ಲ. ಅವರ ತಾಯಿ ನನ್ನನ್ನು ಮೀಟ್ ಮಾಡಕ್ ಬರ್ತಾರೆ ಅಂತ ಗೊತ್ತಾಯ್ತು. ನಾನು ಸಾಯಂಕಾಲ ನನ್ಗೆ ಗೊತ್ತಾದಾಗ ಇಡೀ ರಾತ್ರಿ ಮಲಗಲಿಲ್ಲ. ನಾನು ಅನ್ಕೊಂತ ಇದ್ದೆ, ಬೆಳಗಿನ ಜಾವ ಆ ತಾಯಿ ಬರ್ತಾರೆ, ಬಂದು ನನ್ನನ್ನ ಕೇಳ್ತಾರೆ, "Naveen, you have come back, why didn't you get my son along? ನನ್ನ ಮಗನ ಅಲ್ಲಿ ಯಾಕೆ ಬಿಟ್ಟು ಬಂದೆ?" ಅಂತ ಹೇಳಿದ್ರೆ ನಾನು ಏನ್ ಹೇಗೆ ಹೇಳಲಿ? ಸೊ ಬೆಳಗ್ಗೆ ಎದ್ದೇಳ್ತೀನಿ, ಆಂಟಿ ಬರ್ತಾರೆ, ಸುಮಾರು 1.5 ಗಂಟೆ ಕಾಲ ನನ್ನ ಜೊತೆಗಿರ್ತಾರೆ. ಅವ್ರ ಮಗನ ಬಗ್ಗೆ ಒಂದು ಮಾತು ಕೂಡ ಆಡಲ್ಲ. ಇನ್ನೇನು ಹೊರಡ್ತಾ ಇದ್ದಾರೆ. ಅವಾಗ ನನಗೆ, call it guilt or whatever, survivors guilt ಅಂತ ಹೇಳ್ತೀವಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ. ಅವಾಗ ನಾನು ಕರಿತೀನಿ, "Aunty, I'm really sorry, ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮ ಮಗ ಯಾವುದೋ ಸೆಕ್ಟರ್ ಫೈಟ್ ಮಾಡ್ತಿದ್ದ, ನಾನು ಯಾವುದೋ ಸೆಕ್ಟರ್ ಫೈಟ್ ಮಾಡ್ತಿದ್ದೆ, ಹಾಗಾಗಿ ನನಗೆ ಉಳಿಸ್ಕೊಳೋ ಅವಕಾಶ ಇರಲಿಲ್ಲ" ಅಂತ. ಆ ತಾಯಿ ತಿರುಗಿ ಒಂದು ಮಾತನ್ನ ಹೇಳ್ತಾರೆ, which change the way I look at my life. ಆ ತಾಯಿ ಹೇಳ್ತಾರೆ, "ನವೀನ್, the best gift ಒಬ್ಬ ಮಗ ತನ್ನ ತಾಯಿಗಾಗ್ಲಿ ತನ್ನ ತಾಯಿ ನಾಡಿಗಾಗ್ಲಿ ಎಲ್ಲಕ್ಕಿಂತ ಶ್ರೇಷ್ಠ ಉಡುಗೊರೆ ಅಂದ್ರೆ, ಅವನ ದೇಹ ಭಾರತದ ಬಾವುಟದಲ್ಲಿ ಸುತ್ತಕೊಂಡು ಮನೆಗೆ ವಾಪಸ್ ಬಂದ್ರೆ ಅದಕ್ಕಿಂತ ಒಂದು ಶ್ರೇಷ್ಠ ಉಡುಗೊರೆ ಇಲ್ಲ" ಅಂತ ಹೇಳಿ. ಲೇಡೀಸ್ ಆ್ಯಂಡ್ ಜೆಂಟಲ್ಮೆನ್, ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗ್ತೀನಿ. 21 ತಿಂಗಳಾದ ನಂತರ ನನ್ನನ್ನು ಮೆಡಿಕಲಿ ಅನ್ಫಿಟ್ ಅಂತ ಹೇಳ್ತಾರೆ. ಅಲ್ಲಿಂದ ನನ್ನನ್ನು ಡಿಸ್ಚಾರ್ಜ್ ಮಾಡ್ತಾರೆ. So whenever I discuss my this thing experiences with someone, ತುಂಬಾ ಜನ ಹೇಳ್ತಾರೆ, "ನವೀನ್, how unfortunate, ಎಷ್ಟು ದುರಾದೃಷ್ಟ ನಿಂದು. ಒಂದು ವರ್ಷ ಟ್ರೈನಿಂಗ್ ಮಾಡ್ತೀಯಾ, 6 ತಿಂಗಳು ಸರ್ವಿಸ್ ಮಾಡ್ತೀಯಾ, 21 ತಿಂಗಳು ಹಾಸ್ಪಿಟಲ್ ಇರ್ತೀಯಾ, ಜೀವನ ಪರ್ಯಂತ ಕುಂಟ್ಕೊಂಡು ಓಡಾಡಂಗಾಗುತ್ತೆ, ಎಷ್ಟು ದುರಾದೃಷ್ಟ" ಅಂತ. I never considered myself unfortunate. I always considered myself fortunate because ಎಲ್ಲಕ್ಕಿಂತ ಅದೃಷ್ಟವಂತ ನಾನು ಯಾಕೆ ನನ್ನನ್ನು ಅನ್ಕೊಂತೀನಿ ಅಂದ್ರೆ, ಮೊದಲನೇದು ಭಾರತ ನಾಡಿನಲ್ಲಿ ಹುಟ್ಟಿದ್ದು, ಆ ಮಣ್ಣಿನಲ್ಲಿ ಹುಟ್ಟಿದ್ದು, ಭಾರತಕ್ಕೆ ಏನಾದರೂ ಒಂದು ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದ್ದು. I always consider myself the chosen one, the blessed one ಅಂತ ಅನ್ಕೊಂತೀನಿ. ಯಾಕಂದ್ರೆ it was like I was meant to get into the army. I was meant to fight that battle and contribute in whatever way I could and then come back. The last incident I would like to narrate is of my dear wife. When I ನಂದು ಈ ಥರ ಎಲ್ಲ ಆದಾಗ, of course, let's face the fact, the A handicap is a handicap, whether we like it or not, a handicap is a handicap. ಅದು ಆರ್ಮಿ ಬಿಟ್ಟು ಬಂದ ನಂತರ I was just about 26 years old. The whole life was ahead of me. ಆ ಒಂದು ಪೆನ್ಷನ್ ಅಲ್ಲಿ ನಾನು ಬದುಕಕ್ಕೆ ಇಷ್ಟ ಇರಲ್ಲ, and I didn't want to be dependent on anyone. So ಹಾಗಾಗಿ Indian Engineering Service UPSC exams ಬರ್ತೀನಿ, ಕ್ವಾಲಿಫೈ ಆಗ್ತೀನಿ. I join as assistant executive engineer, and obviously thereafter what happens is, after I join as assistant executive engineer, obviously ಮನೆಯಲ್ಲೆಲ್ಲರೂ ಮದುವೆ ಬಗ್ಗೆ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಮದುವೆಯಲ್ಲಿ ಪ್ರಪೋಸಲ್ ಬರಕ್ ಶುರು ಆಗುತ್ತೆ. ನಾನು ಯಾರನ್ನೋ ಒಬ್ಬರನ್ನ ಹೋಗಿ ನೋಡ್ತೀನಿ, ಅದನ್ನ ಟು ಸಮ್ ಎಕ್ಸ್ಟೆಂಟ್ ಅದು ಮುಂದುವರಿಯುತ್ತೆ. ಮುಂದುವರೆದ ನಂತರ ಎಲ್ಲೋ ಒಂದು as a fact, as I told ಇವಲ್ಲ, handicap is a handicap. ನನ್ನ ಆ ಹುಡುಗಿ ಏನ್ ನೋಡಿರ್ತಿಲ್ಲ, ಅವ್ರ ತಂದೆ ಬಂದು ಆ ಹುಡುಗಿಗೆ ಹೇಳ್ತಾರೆ, ಸಮಾಜದಲ್ಲಿ ನಾವು ಓಡಾಡ್ಬೇಕಂತಂದ್ರೆ ನನಗೆ ಪ್ರಶ್ನೆ ಮಾಡೋರು ಇರ್ತಾರೆ, ಹಾಗಾಗಿ ಆ ಹುಡುಗನಿಗೆ ಅಂದ್ರೆ ನನಗೆ ಒಳ್ಳೆ ಹೆಂಡತಿ ಸಿಗ್ಲಿ, ಬಟ್ ನಿನ್ನನ್ನು ಮಾತ್ರ ಕೊಡಲ್ಲ ಅಂತ. ಅವಾಗ ಆ ಹೆಣ್ಮಗಳು ಹೇಳ್ತಾರೆ, ಯಾವುದೇ ಬೇರೆ ಕಾರಣದಿಂದ ಅವನು ಸರಿ ಇಲ್ಲ, ಅವನ ಫ್ಯಾಮಿಲಿ ಸರಿ ಇಲ್ಲ, ಅವನ ಹವ್ಯಾಸಗಳು ಸರಿ ಇಲ್ಲ ಅಂತ ಯಾವುದೇ ಒಂದು ಕಾರಣದಿಂದ ಅವ್ರು ರಿಜೆಕ್ಟ್ ಮಾಡೋದಾದ್ರೆ it's okay, but ಅವ್ನ ಹ್ಯಾಂಡಿಕ್ಯಾಪ್ ಅನ್ನೋ ಕಾರಣದಿಂದ ನೀವೇನಾದ್ರೂ ರಿಜೆಕ್ಟ್ ಮಾಡಿದ್ರೆ ಮದುವೆ ಆದ್ರೆ ನಾನು ಅವನನ್ನೇ ಮದುವೆ ಆಗ್ತೀನಿ, ಇಲ್ಲದ್ರೆ ಯಾರನ್ನೂ ಮದುವೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. So that's why my wife Soumya sits here. Ladies gentlemen, what I would like to convey is, ಮದುವೆ ಆಗಲಿಲ್ಲದವ್ರಿಗೆ, ಎಸ್ಪೆಷಲಿ ಗಂಡು ಮಕ್ಕಳಿಗೆ, bravery never goes out of fashion. Bravery always remains in fashion, ladies gentlemen. ನಾನು ಚಪ್ಪಾಳೆ ಯಾಕೆ ತಟ್ಟಬೇಡ್ರಿ ಅಂತ ಹೇಳಿದ್ದೆ.